ಕಾರ್ಮಿಕರು ಮತ್ತು ಅಧಿಕಾರಿಗಳು ಎಲ್ಲರೂ ಸಪೋರ್ಟ್ ಮಾಡಿ ಈ ಸ್ಟ್ರೈಕ್ ಯಶಸ್ವಿ ಮಾಡಿದ್ರು ಅಂದ್ರೆ ಅದು ಎಲ್ಲ ನಮ್ಮ ಬೇಡಿಕೆಗಳು ಈಡೇರ್ತವೆ. ಮತ್ತು ಈ ಕೋರ್ಟ್ ಏನು ಆದೇಶ ಮಾಡೈತಿ ಈಗ, ಕೋರ್ಟ್ ಅಂದ್ರೆ ನಮ್ಮ ದೇಶದಾಗ ನ್ಯಾಯ ಸಿಗೋದಂದ್ರೆ ಕೋರ್ಟ್ನಾಗ ಎಲ್ಲ ಬಡವ್ರಿಗೆ ನ್ಯಾಯ ಸಿಗೋದಂದ್ರೆ ಅದಕ್ಕೆ ಆ ಕೋರ್ಟು ಈ ಥರ ನಮ್ಗೆ ಅನ್ಯಾಯ ಮಾಡ್ತಿರ್ಬೇಕಾರೆ ಈಗ ಸರ್ಕಾರ ನಮಗೆ ಕೊಡ್ಬೇಕಾಗಿದ್ದು ಕೊಡಲಿಲ್ಲ ಅಂದ್ರೆ ಈ ಥರ ಮಧ್ಯಂತರ ನಮಗೆ ಸ್ಟ್ರೈಕಿಗೆ ಬಂದ್ ಮಾಡಿಸೋದು ಇದನ್ನು ಈ ಥರ ಮಾಡ್ತಾರಂದ್ರೆ ಅದನ್ನು ಗೌರ್ಮೆಂಟ್ಗೆ ಆರ್ಡ್ರ್ ಮಾಡಿ ನಮ್ಗೆ ಕೊಡಿಸ್ಬೋದಲ್ಲ ಕೋರ್ಟ್ಲಿಂತ್ರ ಬಡವ್ರಿಗೆ.
ಬಡವರಿಗೆ.
ನಾವು ಕೇಳೋದಿಷ್ಟೇ, ನಮ್ಮ ಈಗ ಹೋದ ಸಲ ಸ್ಟ್ರೈಕ್ ಮಾಡಿದಾಗೂ ನಮ್ಗೆ ಇದೇ ಥರ ಕೋರ್ಟ್ ಆರ್ಡ್ರ್ ಮಾಡಿ ಅದನ್ನು ಬಂದ್ ಮಾಡಿದರು. ಮತ್ತು ಈ ಥರ ಕೋರ್ಟ್ ಆರ್ಡ್ರ್ ಮಾಡೋಕ್ಕಿಂತ ಮುಂಚೆ ಅದನ್ನು ಸರ್ಕಾರಕ್ಕೆ ಒಂದು ಇದನ್ನು ಆರ್ಡ್ರ್ ಮಾಡಿಸ್ಕೇಸಿ ಅವ್ರದ್ದೇನು ಬೇಡಿಕೆ ಐತೆ ಕೊಡಿರಿ, ಜನಗಳಿಗೆ ತೊಂದರೆ ಕೊಡಬ್ಯಾಡ್ರಿ. ಅವ್ರ ಬೇಡಿಕೆ ಏನೈತೆ ನೀವು ಬಗೆಹರ್ಸ್ಕೊರಿ ಸರ್ಕಾರದವ್ರು ಅವ್ರ ಜೋಡಿ ಯೂನಿಯನ್ದವ್ರ ಜೋಡಿ ಬಗೆಹರ್ಸ್ಕೊಂಡು ಕೊಟ್ಬಿಟ್ರೆ ಇದು ಸ್ಟ್ರೈಕ್ನೂ ಆಗೋದಿಲ್ಲ, ಏನೂ ಆಗೋದಿಲ್ಲಲ್ಲ.
ಕೊನೆಯದಾಗಿ ಏನು ಹೇಳ್ತೀರಾ ಸರ್ಕಾರಕ್ಕಾಗಿರ್ಬೋದು, ನಿಮ್ಮ ಅಧಿಕಾರಿಗಳಿಗೆ?
ಕೊನೆಯದಾಗಿ ಸರ್ಕಾರಕ್ಕೆ ಹೇಳೋದಿಷ್ಟೇ, ನಮ್ಮ ಬೇಡಿಕೆ ಏನೈತೆ ಅದನ್ನು ಈಡೇರಿಸ್ರಿ. ನಮ್ಮ ಸಮಸ್ಯೆ ಅವು ಏನೇನು ಅದಾವೆ ಎಲ್ಲ ಈಡೇರಿಸಿದ್ರೆ ಮುಗೀತು, ನಮ್ದು ಏನದ ಅಭ್ಯಂತರ ಇಲ್ಲ. ನಾವು 12 ತಾಸು ದುಡಿಯೋಕೆ ತಯಾರಿದ್ವಿ, ಯಾಕಂದ್ರೆ ದುಡಿಯೋಕೆ ಬಂದೀವಿ, ಇಲ್ಲಿ ದುಡಿತೀವಿ. ನಮ್ಮ ಬೇಡಿಕೆ ಏನೈತೆ ಅದನ್ನು ಕೊಡ್ರಿ ಅಂತೀವಿ ಅಷ್ಟೇ.
ಓಕೆ ಸರ್, ನೀವೇನು ಹೇಳ್ತೀರಾ ಸರ್?
ಸರ್, ಇನ್ನೊಂದು ದಯವಿಟ್ಟು ನಿಮ್ಗೆ ಹೇಳೋದಂದ್ರೆ, ಈ 4 ವರ್ಷಕ್ಕೊಮ್ಮೆ ಬರೀ ಇದೇ ಹಾಡೋಣ ಆಗ್ಯದ ಸರ್. 25 ವರ್ಷದಿಂದ ನಾವು ಕೆಲಸ ಮಾಡಕತ್ತೀವಿ, 30,000 ಸಂಬಳ ಇಲ್ಲ. ಅದಕ್ಕೆ ದಯವಿಟ್ಟು ಇದನ್ನು 4 ವರ್ಷಕ್ಕೊಮ್ಮೆ ಯಥಾವತ್ತಾಗಿ, ಅದು ಅಷ್ಟು ಎಷ್ಟೇ ಪರ್ಸೆಂಟ್ ಕೊಡಲಿ, ಯಥಾವತ್ತಾಗಿ ಅಗ್ರಿಮೆಂಟ್ ಮಾಡಂಗೆ ಒಂದು ಕಾನೂನು ಮಾಡಿಕೊಡ್ರಿ. ಕಾರ್ಮಿಕರು ಸಹಾಯಕತ್ತಾರೆ ಇದರಿಂದ, ಹೌದಲ್ರಿ? ಅದಕ್ಕೆ ಈ ಥರ ಮಾಡಬಾರ್ದು.
ನಿಮ್ಮ ನೋವು, ನಿಮ್ಮ ಕಣ್ಣೀರು ಆ ಸಚಿವರಿಗಾಗಲಿ.
ಅದು ಯಾರ ಮುಂದೆ ಹೇಳೋದಕ್ಕೈತಿ? ಅಂಥ ಪರಿಸ್ಥಿತಿ ಒಳಗೆ ದುಡಿಯೋರು ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ಕೇಳಿದ್ರು ಇಷ್ಟು ತ್ರಾಸು ಕೊಡ್ತಾರಪ್ಪ ಅಂತಂದ್ರೆ ಹೆಂಗೆ ದುಡಿಬೇಕು ಅನ್ನೋದಾಗ ಗೊತ್ತಾಗೋಲ್ಲ ನಮಗೆ. 25 ವರ್ಷದಿಂದ ಕೆಲಸ ಮಾಡಕತ್ತೀವಿ, 30-35 ಸಾವಿರ ರೂಪಾಯಿ ಕೈಯಾಗ ಬರ್ತವೆ. 3 ಮಕ್ಕಳು ಸಾಲಿ ಕಲಿಸ್ಬೇಕು, ಸಂಸಾರ ನಡೆಸ್ಬೇಕು, ದಿನದ ಎರಡು ದಿನಕ್ಕಿಲ್ಲ, ಜೀವನ ಹೆಂಗೆ ಮಾಡ್ಬೇಕು ನಾವು, ಹೌದಿಲ್ಲ? ಅದಕ್ಕೆ ದಯವಿಟ್ಟು ಈ ಯಾವುದೇ ಸರ್ಕಾರ ಬರಲಿ, 4 ವರ್ಷಕ್ಕೊಮ್ಮೆ ಯಥಾವತ್ತಾಗಿ ಎಷ್ಟೇ ಪರ್ಸೆಂಟ್ ಕೊಡಲಿ ಅವರು, ಇವ್ರು ಯಾವ ಯೂನಿಯನ್ದವರು ವಿಶ್ವಾಸ ನೀಡಬಾರ್ರಿ, ಯೂನಿಯನ್ದವ್ರಿಂದ ಬೆನ್ನತ್ತಿ ನಾವೆಲ್ಲ ಹೇಳ್ತಿಂದೀವಿ.
ನಿಮ್ಮ ನೋವು, ನಿಮ್ಮ ಸಂಕಟ
ಅದಕ್ಕೆ ದಯವಿಟ್ಟು ಯಾವುದೇ ಸರ್ಕಾರ ಬರಲಿ, 4 ವರ್ಷಕ್ಕೊಮ್ಮೆ ಯಥಾವತ್ತಾಗಿ ರಾಜ್ಯ ಸರ್ಕಾರ ನೌಕರಿ ಇರಲಿ, ಯಾವುದೇ ಸಂಘ ಸಂಸ್ಥೆಗಳಿಗೆ ನೀವು ಹೆಂಗೆ ಕೊಡ್ತೀರಿ ಅದು ಯಥಾವತ್ತಾಗಿ ಹೆಂಗೆ ಕೊಡ್ರಿ, ಸ್ಟ್ರೈಕ್ ಮಾಡೋಕೆ ಬಿಡಬಾರ್ರಿ ದಯಮಾಡಿ. ಇದನ್ನ ನಾವು 25 ವರ್ಷದಿಂದ ನೋಡಕತ್ತೀನಿ, ಯಾವ ಸರ್ಕಾರ ಬಂದ್ರೂ ಇದೇ ಥರನೇ ಮಾಡೋದು. ಇದು ಏನು ಕತ್ತಿಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಏನೂ ವ್ಯತ್ಯಾಸ ಇಲ್ಲ ಸರ್ ನಮ್ಗೆ. ಕತ್ತಿ ಕಿಮ್ಮತ್ತದ, ಇಲ್ಲಿ ಎಷ್ಟು ಒಳಗೆ ದುಡಿಯೋಕೆ ಕಿಮ್ಮತ್ತಿಲ್ಲ. ತಾವಾಗಿ ತಾವೇ ಬಿಟ್ಟು ಹೋಗ್ಬೇಕು, ತಾವಾಗಿ ತಾವೇ ಬಿಟ್ಟು ಹೋಗ್ಬೇಕು.
ಸರ್ಕಾರಕ್ಕೆ ಏನು ಗುಡುಗಿಸ್ತೀರಾ ಸರ್?
ಆ ಪರಿಸ್ಥಿತಿ ಒಳಗೆ ಆಫೀಸರ್ ಕಾಡ್ತಾರ.
ನಿಮ್ಮ ಹತ್ರ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಒಳಗಡೆ.
ಅಲ್ಲ, ಚಿತ್ರಹಿಂಸೆ ಅಂದ್ರೆ ಇಂಥವ್ರೇ ನೋಡ್ರಿ ಇದು ಎಲ್ಲ ಮಾಡೋದು. ಸಂಘದವ್ರು ಮಾಡ್ತಾರೆ, 12 ಸಂಘದವ್ರಿಗೆ ಕೊಡ್ತಾರ. ಈ ಗಾಡಿ ನಿಂದ್ರಿಸ್ತೀವಿ, ಪನಿಷ್ಮೆಂಟ್ ನಮಗೆ, ಅಧಿಕಾರಿಗಳು ಒಬ್ಬರು ಸಪೋರ್ಟ್ ಇಲ್ಲ.
ಇವತ್ತು ಗಾಡಿ ನಿಲ್ಸಿ, ಇವತ್ತಿನ ಸಂಬಳದಾರ ಬರುತ್ತಾ ನಿಮಗೆ ಹೆಂಗೆ?
ಸಂಬಳ ದುಡಿದ್ರೆ ಬರ್ತದೆ ಸರ, ಬಿಟ್ಟರೆ ಬರೋಲ್ಲ. ದುಡಿದ್ರೆ ಬರ್ತದ. ಆಫೀಸರ್ ಒಳಗೆ ಸುಮ್ಮನೆ ಕುತ್ಕೊಂಡು ಪಗಾರ ತಿಂತಾರೆ. ಹಾಂ, ಹೆಂಗಾರ ನೌಕರಿ ಮಾಡ್ಬೇಕಿಲ್ಲಿ?
ಸಂಸಾರ ಹೆಂಗೆ ನಡೆಸೋದು? ದಿನದ ರೇಟ್ ದಿನಕ್ಕಿಲ್ಲ, ತ್ರಾಸು ಭಾಳ ಕೊಡ್ತಾರೆ ರೀ.
ಕಡೆದಾಗಿ ಸರ್, ಸರ್ಕಾರಕ್ಕೆ ಏನಂತ ಮಾತು ಹೇಳ್ತೀರಾ? ಯಾಕಂದ್ರೆ ನಿಮ್ಮ ಧ್ವನಿ ಬರೀ ಮುಷ್ಕರ ಮುಷ್ಕರ ಅಂದ್ರೆ ಎಲ್ಲೋ ಒಂಥರ ಅವ್ರು ಎಲ್ಲೋ ಕೂತಿರ್ತಾರೆ, ನೀವೆಲ್ಲೋ ಒಂದು ಮುಷ್ಕರ ಮಾಡ್ತಾ ಇರ್ತೀರಾ.
ಸರ್, ನಮ್ಮದೇನು ಮುಷ್ಕರ ಮಾಡ್ಬೇಕನ್ನೋದು ಉದ್ದೇಶ ಇಲ್ಲ, ಏನಿಲ್ಲ. ಕಾನೂನುಬದ್ಧವಾಗಿ ನಮಗೆ ಕೊಡಬೇಕಾಗಿದ್ದು ನ್ಯಾಯವನ್ನು ಕೊಟ್ಟರೆ ಸಾಕು. ಅದರ ಮೇಲೆ ನಾವು ಏನೂ ಕೇಳಲ್ಲ. ನಾವು ದುಡಿಯೋಕ್ಕೂ ಇದ್ದೀವಿ, ದುಡಿಯೋಕ್ಕೂ ಬಂದಿದ್ದೀವಿ, ದುಡಿತೀವಿ. ಹಗಲು ರಾತ್ರಿ ಯಾವಾಗೂ ಕೇಳಿದ್ರು ನಾವು ದುಡಿತೀವಿ. ನಮ್ಗೆ ಸರಿಯಾದ ಟೈಮಿಗೆ ರಜಾ ಕೊಡಲ್ಲ, ಬಟ್ ನಾವು ದುಡಿಯೋಕೆ ಬಂದಿದ್ದೀವಿ, ದುಡಿತೀವಿ. ನಮ್ದು ಏನು ಕೊಡಬೇಕು ಅವ್ರು ಅದು ಕೊಟ್ಟರೆ ಸಾಕು. ಎಲ್ಲರೂ ಒಂದು ಸಂಘಟನೆ ಇರಲಿ, ಒಂದು ಕಾಂಗ್ರೆಸ್ ಇರಲಿ, BJP ಇರಲಿ, ಅವ್ರು ನಮಗೆ ಯಾವ ಟೈಮಿಗೆ ಏನೇನು ಕೊಡ್ಬೇಕು ಅದೊಂದು ಕೊಟ್ಟರೆ ಸಾಕು. ಅದ್ರ ಮೇಲೆ ನಾವು ಏನೂ ಕೇಳಲ್ಲ ಸರ್. ಕೊಡ್ಬೇಕಾಯ್ತು ಅಷ್ಟೇ ಕೊಡಲಿ, ಅದು 1 ರೂಪಾಯಿ ಕೊಡಲಿ, 8 ಕೊಡಲಿ, ಅಷ್ಟೇ ಕೊಟ್ಟರೆ ಸಾಕು ಸರ್. ಅದ್ರ ಮೇಲೆ ಏನೂ ಬೇಡ. ನಮ್ಮದು ಕೇಳೋದು ಒಂದೇ, ನಮಗೆ ಕೊಡೋದು ಕೊಟ್ಟು ನಿಮ್ಗೆ ಹೆಂಗೆ ಬೇಕು ನಮ್ಮನ್ನ ಹಂಗೆ ಯೂಸ್ ಮಾಡ್ಕೊಳ್ಳಿ, ನಾವು ದುಡಿತೀವಿ, ನೀವು ಕೊಡ್ರಿ ಅಷ್ಟೇ. ಅದೊಂದೇ ಕೇಳ್ತೀವಿ sir.
Okay sir.
Okay sir, thank you.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.